Hi friends, welcome back to my YouTube channel. Hope ನೀವೆಲ್ಲ ಆರಾಮಿದ್ದೀರಾ ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಪೀಡಿಯಾಟ್ರಿಷನ್ನ ವಿಸಿಟ್ ಮಾಡಬೇಕು, ಅದಕ್ಕೆ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಪೀಡಿಯಾಟ್ರಿಷನ್ ಅಪಾಯಿಂಟ್ಮೆಂಟ್ ಮತ್ತು ಹೇಗೆ ಇಲ್ಲಿ ಕ್ಲಿನಿಕಲೆಲ್ಲ ವರ್ಕ್ ಆಗುತ್ತೆ ಅಂತ ತೋರಿಸ್ಲಿಕ್ಕೆ. ಸೊ ಫೈವ್ ತರ್ಟಿಗೆ ನಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. That is for registration. Usually ಆನ್ಲೈನಲ್ಲೇ register ಮಾಡ್ತಿದ್ವಿ, but if we can walk in ಮಾಡಿ ಅಂತ ಹೇಳಿದ್ರು. ಸೊ ನಮಗೂ ಅದೇ ಕನ್ವೀನಿಯೆಂಟ್ ಅಂತ ಹೇಳಿ we are going. ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಯಾ, ತ್ರೀ ಓ ಕ್ಲಾಕ್ ಆಗಿದೆ. ಸೊ ಫೈವ್ ತರ್ಟಿಗೆ ಅಪಾಯಿಂಟ್ಮೆಂಟ್ ಇರೋದು. ಅಭಿ ಆಫೀಸಿಂದ ಬಂದ ತಕ್ಷಣ will leave. And ಇಲ್ಲಿ ಪಾಪು ಬರ್ತ್ ಆದಾಗಿಂದನೂ ಏನೆಲ್ಲ ಮೆಡಿಕಲ್ ರೆಕಾರ್ಡ್ ಇರುತ್ತೆ, ಪೋರ್ಟಲಲ್ಲಿ ರಿಜಿಸ್ಟರ್ ಆಗಿರುತ್ತೆ. So everything they will enter there. Vaccines ಇರ್ಬೋದು, ಏನಾದ್ರು ಇಶ್ಯೂಸ್ ಇದ್ದರೆ ಅಥವಾ ಹೆಲ್ತ್ ಇಶ್ಯೂಸ್ ಇದ್ದರೆ ನಾವು ಕನ್ಸರ್ನ್ ಮಾಡಿದರೆ, what ever ಏನೇ ಇದ್ದರೂ ಅಲ್ಲಿ ಇರುತ್ತೆ. ಸೊ ಆ ಡೇಟಾನ have to give approval to transfer from my old hospital. ಅವರು ಡಾಕ್ಟರಿಂದ ಇವಾಗ ಅಂದರೆ ನ್ಯೂ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊತಾ ಇದ್ದೀನೋ, ಸೊ ಅವರಿಗೆ ಟ್ರಾನ್ಸ್ಫರ್ ಕೊಡಬೇಕು, ಅವರು ಕೊಡ್ ಮಾಡಿಕೊಡ್ಬೇಕು. ಸೊ ಅದಕ್ಕೆ I have to say yes. So ಅದೆಲ್ಲ ಇವತ್ತಿರುತ್ತೆ. ಇಲ್ಲಿ ಅಪಾಯಿಂಟ್ಮೆಂಟ್ ಯಾವಾಗಂದರೆ ಅವಾಗ ಸಿಗಲ್ಲ, ನಾವು ವಾಕಿನ್ ಮಾಡೋಕ್ಕಾಗಲ್ಲ. ಸೊ ಪ್ರಯೋರ್ ತು ಪ್ರಯೋರ್ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು. She started walking. ಸ್ವಲ್ಪ ಸ್ವಲ್ಪ ವಿತೌಟ್ ಸಪೋರ್ಟ್ ನಡೀತಾ ಇದ್ದಾಳೆ ಆಲ್ರೆಡಿ. ವಿತ್ ಸಪೋರ್ಟ್ ಇಡೀ ಮನೆ ನಡ್ಕೊಂಡು ಬ ಓಡಾಡ್ತಿದ್ದಾಳೆ. ಸೊ ನನಗೆ ತುಂಬ <laughs> ಡಿಫಿಕಲ್ಟ್ ಆ್ಯಕ್ಚುಲಿ, ಎಲ್ಲಿ ಬೀಳ್ತಾಳಂತ have to be behind her. Okay, so ಆ ಟ್ರಾನ್ಸ್ಫರ್ ಮಾಡೋದು ಇಲ್ಲೇ ಆಗುತ್ತೆ. ಮತ್ತು appointment, as I told what I was talking, ಹಾಂ ಅಪಾಯಿಂಟ್ಮೆಂಟ್ ನಮಗೆ ಸಿಗಲ್ಲ. ಸೊ ನಾವು ಮುಂಚೆನೇ ಬುಕ್ ಮಾಡ್ಕೊಳ್ಬೇಕು ಪ್ರಯೋರ್ ಆಗಿ. ಇವಾಗ ಅವಳಿಗೆ ಟ್ವೆಲ್ತ್ ಮಂತಲ್ಲಿ ವ್ಯಾಕ್ಸಿನ್ ಮಾಡಬೇಕು. ಸೊ ನಾವು ಇವಾಗಲೇ ನಾನು ಅಪಾಯಿಂಟ್ಮೆಂಟ್ ಎಲ್ಲ ತೊಗೊಂಡು ಆ್ಯಂಡ್ ಡೇಟಾ ಎಲ್ಲ ಟ್ರಾನ್ಸ್ಫರ್ ಆಗೋಕ್ಕೆ it will take some time, like a week or so. So ಇವಾಗಲೇ ಮಾಡಿದ್ರೆ ಒಳ್ಳೇದಂತ ಹೇಳಿ we are doing it ಇಲ್ಲಿ ಬ ಬಂದ ತಕ್ಷಣ. ಸೊ ಅಲ್ಲಿ ಹೋಗಿ ಇವತ್ತು ಅಪ್ಲಿಕೇಶನ್ ಇರುತ್ತೆ ಆ್ಯಂಡ್ ಈ ಫಾರ್ಮ್ದೆಲ್ಲ ಏನೇನೋ ಸೈನ್ ಮಾಡೋಕ್ಕಿರುತ್ತೆ. So we have to do that. Will see. ಮತ್ತು ನಾನು ಇಲ್ಲಿ ಡಾ ಮತ್ತು ಇಲ್ಲಿ ನಾನು ಡಾಕ್ಟರ್ನ ಆನ್ಲೈನಲ್ಲಿ ರಿವ್ಯೂಸ್ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿರೋದು. ಸೊ ಒಳ್ಳೇದಿದ್ದ ಇರುತ್ತೆ ಅಂತ I am hoping. ಏನು ತಿಂತ ಇದೆಯಾ? ಹಾಂ, ಅದೇ ಏನು ತಿಂದೆ? ಪ್ರಯೋರ್ ನಾವು ಅಪಾಯಿಂಟ್ಮೆಂಟ್ ತೊಗೊಂಡೇ ನಾವು ವಿಸಿಟ್ ಮಾಡಬೇಕು ಡಾಕ್ಟರಿಗೆ. ಇಲ್ಲ ಅಂತಂದರೆ ನಮಗೆ ಹೋಗಿ ಇವಾಗ ಬೇಕಂತಂದರೆ ಹೋಗಿ ಡಾಕ್ಟರ್ನ ಮೀಟ್ ಮಾಡೋಕ್ಕಾಗಲ್ಲ. ನಿಮಗೆ ಹುಷಾರಿಲ್ಲ ಅಂತ ಅಂದರೂ ಮೆಸೇಜ್ ಮಾಡ್ಬೋದು, ಆ ಪೋರ್ಟಲಲ್ಲಿ ರಿಪ್ಲೈ ಮಾಡ್ತಾರೆ. ಇಲ್ಲ ಯಾವ್ದಾದ್ರು ನರ್ಸ್ ಇದ್ದರೆ ನಾವು ಕಾಲ್ ಮಾಡಿದ್ರೆ ಅಟೆಂಡ್ ಮಾಡ್ತಾರೆ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಎಮರ್ಜೆನ್ಸಿ ಕೇರ್ಗೆ ಹೋಗ್ಬೇಕಾಗತ್ತೆ. ಅಂದರೆ ಇಮಿಡಿಯೇಟಾಗಿ ನಾವು ಡಾಕ್ಟರ್ ವಿಸಿಟ್ ಮಾಡಬೇಕು, ಏನೋ ಬಿದ್ದರು, ಏನೋ ಆಯ್ತು ಆಯಿತು ಅಂತ ಹೇಳಿದ್ರೆ, ಸೊ ಆ ಥರ ಏನು.
Dos, three,
ಸೊ ಆ ಥರ ವರ್ಕ್ ಆಗುತ್ತೆ. ಸೊ ಅಲ್ಲಿ ಹೋಗಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. So I I don't think she will let me talk. So ಅಲ್ಲಿ ಹೋಗಿ ನೋಡೋಣ. ನನ್ನ ನಮಗೂ ಇಲ್ಲಿ ಫಸ್ಟ್ ಟೈಮ್ ಅಲ್ಲ, so let's explore it together.
ಇವಾಗ ರಿಜಿಸ್ಟ್ರೇಷನ್ ಫಾರ್ಮ್ ಕೊಟ್ಟಿದ್ದಾರೆ, ಅದನ್ನು ಫಿಲ್ ಮಾಡ್ತಾ ಇದ್ದೀನಿ.
ಹೇಳೇನು ತೋರಿಸ್ತೀಯಾ?
She's playing with those toys.
ನೋಡಿ ಚೇರ್ ನಿನ್ ಕೈ.
ನಾನು ಅಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ತೊಗೊಳ್ತಾ ಇದ್ದೆ ರಿಸೆಪ್ಷನಲ್ಲಿ. ಸೊ ಶೀಸ್ ಕಾಲಿಂಗ್ ಮೀ, ನೋಡು ಬಾ ಅಂತ ಕರಿತಾ ಇದ್ದಾಳೆ. ಅದ್ರ ಜೊತೆ ತುಂಬ ಇಂಟರಾಕ್ಟ್ ಮಾಡೋಕ್ಕೆ ಇಷ್ಟ ಅವಳಿಗೆ. ಸೊ ಕರೆದು ಕಿಸ್ ಕೊಡ್ತಾ ಇದ್ದಾಳೆ. ದೊಡ್ಡೋರಿಗೆ ಅಷ್ಟು ಇಂಟರಾಕ್ಟ್ ಮಾಡಲ್ಲ, ಮಕ್ಕಳು ನೋಡಿದ್ರೆ ತುಂಬ ಎಕ್ಸೈಟ್ ಆಗ್ತಾಳೆ. ಆ್ಯಸ್ I already mentioned, ಇಲ್ಲಿ ನಮ್ಮದು ಫಸ್ಟ್ ಟೈಮ್ ಮೀಟ್ ಮಾಡೋಕ್ಕೆ ಬಂದಿದ್ದು. ಇಲ್ಲಿ ರಿಜಿಸ್ಟ್ರೇಷನ್ ಮಾಡಲಿಕ್ಕೇ ವಾಕಿನ್ ಮಾಡಿ ಅಂತ ಹೇಳಿದ್ರು. ನಮಗೊಂದು ಕನ್ಸರ್ನ್ ಇತ್ತು, ಸೊ ಡಾಕ್ಟರ್ನ ಮೀಟ್ ಮಾಡಬೇಕಿತ್ತು, ಅಪಾಯಿಂಟ್ಮೆಂಟ್ ತೊಗೊಂಡಿರಲಿಲ್ಲ. ಬಟ್ ಸ್ಟಿಲ್ ನಮಗೆ ಅವರು ಒಂದು ಸ್ಲಾಟ್ನ ಕೊಟ್ಟರು. ಸೊ ನಾವು we are meeting doctor. ಅವ್ರ ಬೇಸಿಕ್ ಚೆಕಪ್ ಏನಿರುತ್ತೆ ಅವರು ನರ್ಸ್ ಮಾಡ್ತಾರೆ. ಹಾರ್ಟ್ ರೇಟ್ ಚೆಕ್ ಮಾಡಲಿಕ್ಕೆ ಅವಳದು ಕಾಲು ತಂಬಿಂದ ತೊಗೊಳ್ತಾ ಇದ್ದಾರೆ ಇವಾಗ.
It's the twelve month, or if you want to come sooner for the nine month, we can still do that as well.
Okay.
Um, so based on the, once the doctor reviews the medical records, um, he'll change it, and then I'll call you, and then you can decide, do you wanna come for the nine month or for
Next ಅಪಾಯಿಂಟ್ಮೆಂಟ್ನ ನಾವು schedule ಮಾಡಿಕೊಂಡು we left from there.
Okay.
you wanna wait one year.
Yeah.
Um, up to you guys, and it is covered by your insurance, so it's no harm, you know, so
Yeah.
Yeah.
yeah, of course.
Sure. Thank you so much.
Yeah, of course.
Yeah.
It was a pleasure meeting you guys, and you guys are all set, all done for today.
Yeah, same here. Thank you.
Thank you.
And
Say bye.
Have a good night. Bye.
bye bye, sweet girl. Oh my goodness.
Desi street food ಅಂತೆ.
India Plaza, Royal Bazaar, okay. Full ಎಲ್ಲ ಇಂಡಿಯಾದೇ ಅನ್ಸುತ್ತಲ್ಲ ಇಲ್ಲಿ.
ಎಗ್ಮೇನಿಯಾ.
ಅಲ್ಲಿ ಅಪಾಯಿಂಟ್ಮೆಂಟ್ ಮುಗಿಸ್ಕೊಂಡು ನಾವು ಗ್ರಾಸರಿ ಶಾಪಿಂಗ್ ಮಾಡಬೇಕಿತ್ತು. ಸೊ ಇಂಡಿಯನ್ ಸ್ಟೋರಿಗೆ ಗ್ರಾಸರಿ ಶಾಪಿಂಗ್ ಶಾಪಿಂಗ್ ಮಾಡೋಕ್ಕೆ ಬಂದ್ವಿ. ಇಲ್ಲೂ ತುಂಬಾ ಆಪ್ಷನ್ಸ್ ಇದೆ ಇಂಡಿಯನ್ ರೆಸ್ಟೋರೆಂಟ್ಸ್ ಮತ್ತು ಇಂಡಿಯನ್ ಗ್ರೋಸರಿ ಶಾಪಿಂಗ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಒಂದು ಪರ್ಟಿಕ್ಯುಲರ್ ಏರಿಯಾ ಇದೆ.
ತುಂಬ ದೊಡ್ಡದಿದೆ. ಓ.
ಸೊ ಅಲ್ಲಿ ತುಂಬ ಆಪ್ಷನ್ಸ್ ಇದೆ ನಮಗೆ ಇಂಡಿಯನ್ಸ್ಗೆ. ಇಲ್ಲಿರೋ ಇಂಡಿಯನ್ ಮಾರ್ಕೆಟ್ಸಲ್ಲೂ ಅಷ್ಟೇ ನಮಗೆ ಏನೇನು ಬೇಕು ಎಲ್ಲ ಅವೈಲಬಿಲಿಟಿ ಕೂಡ ಇದೆ. ನಿಮಗೆ ನಾನು ಲಾಸ್ಟ್ ವ್ಲಾಗ್ಸಲ್ಲಿ ತೋರಿಸಿದೆ ನಮ್ಮದು ಸ್ಟೇಟಲ್ಲಿ ಹೇಗಿದೆ ಇಂಡಿಯನ್ ಸ್ಟೋರ್ ಅಂತ ಹೇಳಿ. ಸೊ ಅದ್ರದ್ದು ಲಿಂಕ್ ಕೂಡ ನಾನು ಇಲ್ಲಿ ಐ ಬಟನಲ್ಲಿ ಹಾಕ್ ಹಾಕ್ತೀನಿ, ಚೆಕ್ ಮಾಡಿ. ಸೊ ಅದೇ ಥರ ಇಲ್ಲೂ ಸೇಮ್ ಅವೈಲಬಿಲಿಟಿ ಇದೆ. ಸೊ ನಾನು ಅದಕ್ಕೇನು ಪ್ರೈಸ್ ಎಲ್ಲ ಚೆಕ್ ಮಾಡಿ ನಿಮಗೆ ಅಪ್ ಅಪ್ಡೇಟ್ ಮಾಡ್ತಿಲ್ಲ, ಯಾಕಂತಂದರೆ ಆಲ್ಮೋಸ್ಟ್ ಸೇಮ್ ಇದೆ ಆ ಸ್ಟೇಟಿಗೂ ಈ ಸ್ಟೇಟಿಗೂ ಪ್ರೈಸ್ ಬಂದು. ಪ್ರೈಸ್ ವಿಷಯ ನಾನು ಯಾಕೆ ಕಂಪೇರ್ ಮಾಡಿ ಅಲ್ಲಿಗೂ ಇಲ್ಲಿಗೂ ಸೇಮ್ ಇದೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯು ಎಸ್ ಅಲ್ಲಿ ಲಿವಿಂಗ್ ಒಂದೊಂದು ಸ್ಟೇಟಲ್ಲೂ ಒಂದೊಂದು ಥರ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಸ್ಟೇಟಲ್ಲೂ ಸೇಮ್, ನಂದು ಪ್ರೀವಿಯಸ್ ಸ್ಟೇಟಲ್ಲಿ ಹೇಗಿತ್ತು ಲಿವಿಂಗ್ ಅಷ್ಟೇ ಎಕ್ಸ್ಪೆನ್ ಎಕ್ಸ್ಪೆನ್ಸಸ್ ಆಗುತ್ತೆ. ಸೊ ಅದನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ.
ಇದೆ, ಲೋಗೋ ಐತೆ, ಎಲ್ಲ ಇದೆ. ನೈಸ್.
ಪಾಪು ಏನಾಗ್ತದೆ ಮಾಡು.
ಆಫ್ಟರ್ ಆಫ್ಟರ್ ಸಮ್ ಮಂತ್ಸ್ ಅಲ್ವಾ ಮೇಘ, ಇಷ್ಟ ಆಗ್ಬಿಡ್ತಾರ.
ಆಮೇಲೆ ಮತ್ತೆ ಅಡ್ಜಸ್ಟ್ ಆಗುತ್ತೆ ಅಷ್ಟೆ.
ಅದೇ ಯಾರೋ ಒಂದು ಪರಿಚಯ ಆಗೋದು, ಪರಿಚಯ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ನಮ್ಗೇನು ಅಂತ
ಬೇಜಾರಾಗಿಲ್ವಾ?
ಅಲ್ಲ, ಬೇಜಾರ ಇದೆ. ಬಟ್ ಏನ್ ಯಾರೋ ಪರಿಚಯ ಆಗ್ಲೇಬೇಕು ಅಂತನೇನು ಇಲ್ಲಲ್ಲ ನಮಗೆ.
ಅಲ್ಲ, ಟೈಮ್ ಹಂಗೆ ಆಗೋಗುತ್ತೆ, ಕೆಲಸ, ಮನೆ ಕೆಲಸ, ಅದು ಇದು ಎಲ್ಲ.
ಹ್ಮ್, ನಿಜ. ಅದೇ ನಿಮಗೆ
ಬಟ್ ಇವಾಗ ಇರೋದು ಸ್ವಲ್ಪ ಚೆನ್ನಾಗಿದೆ ಬಿಡು ಈ ಲೊಕ್ಯಾಲಿಟಿ.
ಇದು ಅಲ್ವಾ?
ಹಾಂ, ಈ ಹೋಟೆಲ್ ಹತ್ರಕ್ಕೇನೆ ಎಲ್ಲ ಇದೆ ನೋಡು, ಶಾಪಿಂಗ್ ಸೆಂಟರ್ ಇದೆ ಫುಲ್.
ಹ್ಮ್, ಹೌದು. ನನಗೆ ಅನ್ಸ್ದಂಗೆ ಕಷ್ಟ ಆದ್ರೆ ನಿಮ್ಮಿಬ್ರಿಗೆ ಕಷ್ಟ ಆಗ್ಬೇಕು.
ಪಾಪು ಹಾಯ್ ಹೇಳು.
ಬನ್ನಿ.
ಟಾರ್ಗೆಟಿಗೆ ಬಂದ್ವಿ ನಾವು ಇವಾಗ. ಪಾಪುಗೆ ವೈಟಮಿನ್ ಡಿ ಸಿರಪ್ ಖಾಲಿಯಾಗಿದೆ, ಸೊ ಪಿಕ್ ಮಾಡೋಣ ಅಂತ ಬಂದ್ವಿ. ನನಗೆ ಬಾಡಿ ಲೋಷನ್ ಬೇಕಿತ್ತು, ಅದಕ್ಕೆ ಒಂದು ಚೆಕ್ ಮಾಡ್ತಾ ಇದ್ದೀನಿ. ಈ ಸೆರಾವೆ ಅಂತ ಹೇಳಿ ಬ್ರ್ಯಾಂಡ್ ತುಂಬ ಚೆನ್ನಾಗಿರುತ್ತೆ, ಅಥವಾ ಅವಿನೋ ಇದೆ. ಸೊ ಎರಡರಲ್ಲಿ ಯಾವ್ದು ತೊಗೊಳ್ಳಿ ಅಂತ I am thinking. ಟಾರ್ಗೆಟಲ್ಲಿ ನಾವು ಮುಂಚೆ ಇದ್ವಲ್ಲ, ಅಲ್ಲಿ ಜಸ್ಟ್ ಏನು ಗ್ರಾಸರೀಸ್ ಏನಿದೆ ಬೇಸಿಕ್ ಅದು, ಮತ್ತು ಈ ಕಿಡ್ಸ್ಗೆ ಬೇಬೀಸಿಗೆ ಬೇಕಾಗಿರೋ ಐಟಮ್ಸ್ ಆ ಥರನೇ ಇತ್ತು, ಬಟ್ಟೆ ಆ ಥರ. ನಾನು ಎಲ್ಲೂ ಆಲ್ಕೋಹಾಲ್ ನೋಡಿರಲಿಲ್ಲ, ಇಲ್ಲಿ ಆಲ್ಕೋಹಾಲ್ ಇದೆ. ಇಲ್ಲೆಲ್ಲ wine and beer I mean ಇಲ್ಲಿ ರೆಫ್ರಿಜಿರೇಟ್ರಲ್ಲಿ ಸ್ಟೋರ್ ಮಾಡಿದ್ದಾರೆ. ಇಲ್ಲೆಲ್ಲ ವೈನ್ ಇದೆ. ಬಟ್ ನಾವು ನಿನ್ನೆನೂ ಅಷ್ಟೇ ಇಲ್ಲಿ ಬೀಚಸ್ ಅಂತ ಇನ್ನೊಂದಿದೆ, ಅಲ್ಲೂ ಹೋಗಿದ್ವಿ. ಅಲ್ಲೂ ಕೂಡ ಇಲ್ಲಿ ಎಲ್ಲೂ ಲಿಕ್ಕರ್ಸ್ ಇಟ್ಟಿಲ್ಲ, ಅಂದರೆ ಹಾಟ್ ಡ್ರಿಂಕ್ಸ್ ಅಂತ ಹೇಳ್ತಾರಲ್ಲ ಅದು ಇಲ್ಲ, ಜಸ್ಟ್ ವೈನ್ ಮತ್ತು ಬಿಯರ್ ಮಾತ್ರ ನೋಡಿದ್ವಿ. ಈ ಸ್ಟೇಟಲ್ಲಿ ಬೇರೆ ಥರನೇ ಏನೋ ರೂಲ್ಸ್ ಇದೆ ಅನಿಸುತ್ತೆ. ನಾನು ಸ್ವಲ್ಪ ಐಟಮ್ಸ್ ಬೇಕಿತ್ತು ಈ ಮನೆಗೆ ಶಿಫ್ಟ್ ಆದಮೇಲೆ, ಸೊ ಅದೆಲ್ಲ ಬುಕ್ ಮಾಡಿದ್ದೆ. ಇವಾಗ ಅದನ್ನೆಲ್ಲ ಅನ್ಪ್ಯಾಕ್ ಮಾಡ್ತೀವಿ ಅನ್ಪ್ಯಾಕ್ ಮಾಡ್ತೀವಿ ನಾವು ಇವಾಗ ಅದೆಲ್ಲ ಅಲ್ಲ ಮಗಳು. ಹ್ಞೂ ನಾನು ಕೊಡ್ತೀನಿ, ನೀನು ನೋಡು. ಸ್ವಲ್ಪ ಬೇಬಿ ಪ್ರೂಫ್ಗೆ ಬೇಕಾಗಿರೋದು ಎಲ್ಲ ಮಾಡಿದ್ದೆ, ಅದ್ರ ಜೊತೆಗೆ ಕಿಚನಿಗೆ ಬೇಕಿತ್ತು, ಸೊ ಅದೆಲ್ಲ ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ ಎಲ್ಲ ಪ್ರಾಡಕ್ಟ್ಸ್ ಅಂತ. ಬಿಡು ಕೈ ಬಿಡು ನನ್ನ ಮತ್ತೆ ಇಟ್ಕೊ, ಇಲ್ಲ ಇಲ್ಲ ಇಟ್ಕೊ. ಇದು ಬೇಬಿ ಪ್ಲೇ ಮ್ಯಾಟ್ ಅಂತಲೇ ಇತ್ತು, ಸೊ ನೋಡ್ಬೇಕಿದ್ರು ಕ್ವಾಲಿಟಿ ಹೇಗಿದೆ ಅಂತ. ಆಮೇಲೆ ಫ್ಲೋರ್ ಮ್ಯಾಟ್ಸ್ ಬೇಕಿತ್ತು. ನಾನು ಹೇಳ್ದಾಗೆ ಇಲ್ಲಿ ಎಲ್ಲೂ ಮ್ಯಾಟ್ ಇಲ್ಲ, ಸೊ ಕಿಚನಲ್ಲಿ ಒಂದು ಉದ್ದಕ್ಕೆ ಮ್ಯಾಟ್ ಬೇಕಂತ ಹೇಳಿ ಇದನ್ನು ಆರ್ಡರ್ ಮಾಡಿದ್ದೀನಿ. ಮತ್ತು ಇದು ಬಾತ್ ಟಬ್ಗೆ ವಾಟರ್ ಅಬ್ಸಾರ್ಬೆಂಟ್ದು ಮ್ಯಾಟ್. ಆಮೇಲೆ ಇನ್ನೆಂತ ಮಾಡಿದ್ದೀವಿ, ಇದೆಲ್ಲ ಡೋರ್ ಲಾಕ್ ಮಾಡೋಕ್ಕೆ ಹ್ಯಾಂಡ್ ಡ್ರಾದೆಲ್ಲ ಕಿಚನ್ ಕ್ಯಾಬಿನೆಟ್ನೆಲ್ಲ ಅವಳು ಪುಲ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಸೊ ಅದಕ್ಕೆಲ್ಲ ಲಾಕ್ ಮಾಡೋಕ್ಕೆ ಇದನ್ನು ತೊಗೊಂಡಿದ್ದೀನಿ. ಈ ಥರ ಏನೋ ಬರುತ್ತೆ ಇದು, ಟ್ರೈ ಮಾಡೋಣ. ಆಮೇಲೆ ಇದು ಬಂದು ಡೋರ್. ಇವಾಗ ಡೋರ್ ಅಂದರೆ ರೂಮ್ ಡೋರ್ ಆಗಿರ್ಬೋದು, ವಾಶ್ರೂಮ್ ಡೋರ್ ಆಗಿರ್ಬೋದು, ಅವಳೇ ಹಾಕೋ ಹಾಕೋಕ್ಕೆ ತೆಗಿಯೋಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಅವಳ ಕೈ ಏನಾದರೂ ಏಟಾಗ್ಬೋದು ಅಂತೇಳಿ ಇದನ್ನೊಂದು ಸಿಕ್ಸ್ ಆರ್ಡರ್ ಮಾಡಿದ್ದೀನಿ. ನಮ್ಮನೇಲಿ ಎಷ್ಟು ಡೋರ್ ಇದೆ? One two three four main five doors ಇದೆ. ಸೊ ಇದೊಂದು ಸಿಕ್ಸ್ ಆರ್ಡರ್ ಮಾಡಿದ್ದೀನಿ, ನೋಡೋಣ. ಸಿಸರ್ ಸಿಸರ್ ಯಾಕೆ ಕಿತ್ಕೊಂಡಿದ್ದು? ಅಯ್ಯೋ ದೇವ, ಬಿಡು ಅಯ್ಯಪ್ಪ, ನೀನು ಸಿಸರ್ ಎಲ್ಲ ಮುಟ್ಬಾರ್ದು ಆಯಿತಾ? ನಾನು ಮಾತ್ರ ತಗೋಬೇಕು ಸಿಸರ್. ಅಯ್ಯೋ, ಐಪ್ಯಾಡ್ ಹೋಯ್ತು, ಐಪ್ಯಾಡ್ ಹೋಯ್ತು, ಐಪ್ಯಾಡ್ ಹೋಯ್ತು. ಐಪ್ಯಾಡ್ ಯಾಕೆ ಮಗಳೇ ನಿನಗೆ? ನಾವು ಏನು ಬೇಡ ಅಂತೀವಿ ಅದನ್ನೇ ಮಾಡಬೇಕು ಅವಳಿಗೆ. ಓ, ಇದು it's not so good. ಇದು ಕಿಚನಲ್ಲಿ ಸ್ಕ್ರಬ್ ಮತ್ತು ಆ ಡಿಟರ್ಜೆಂಟ್ ಸೋಪೆಲ್ಲ ಇಡಲಿಕ್ಕೆ ಅಂತ ಮಾಡಿದ್ದೆ, ಕ್ವಾಲಿಟಿ ಚೆನ್ನಾಗಿಲ್ಲ ಇದು. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾಡಿದ್ದೆ. ಇದು ಇದೂ ಒಂದು ಮಾಡಿದ್ದೆ ಕಿಚನಿಗೆ. ಇದು ನಂದು ಮುಂಚೆ ಇದ್ದಿದ್ದು ಹಾಳಾಗ್ಬಿಟ್ಟಿತ್ತು, ಸೊ ಆ ಮನೆಯಿಂದ ಶಿಫ್ಟ್ ಆಗಲಿಲ್ಲ, ಸೊ ಅಲ್ಲೇ ಬಿಟ್ಟು ಬಂದ್ವಿ. ಇದೊಂದು ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಮಾಡಿದ್ದೀನಿ, ನೋಡೋಣ ಇದೆಲ್ಲ ಹೇಗಿದೆ ಅಂತ. ಇದ್ರ ಕ್ವಾಲಿಟಿ ಅಂತೂ ನೋಡ್ತಾನೆ ಹೇಳ್ಬೋದು ಚೆನ್ನಾಗಿಲ್ಲ. So have to change this. ಇನ್ನೊಂದು ಬುಕ್ ಮಾಡಬೇಕಾಗುತ್ತೆ. ಬೇರೆಲ್ಲ ಹೇಗಿದೆ ಅಂತ ನೋಡ್ತೀನಿ ಇವಾಗ, ನೋಡೋಣ.